ಅದು ಪ್ರಕೃತಿಯ ವಿಸ್ಮಯವೋ ಪವಾಡವೋ ಗೊತ್ತಿಲ್ಲ, ಆದರೆ ಇಲ್ಲೊಂದು ಬೇವಿನ ಮರದಲ್ಲಿ ಹಾಲಿನ ರೂಪದ ಬಿಳಿ ದ್ರವವೊಂದು ಹೊರಹೊಮ್ಮುತ್ತಿದ್ದು ಎಲ್ಲರಲ್ಲಿ ಅಚ್ಚರಿ ಮೂಡುವಂತೆ ಮಾಡಿದೆ. ಗ್ರಾಮಸ್ಥರು ಇದು ದೇವಿಯ ಪವಾಡ ಎಂದು ಮರಕ್ಕೆ ಪೂಜೆ ಸಲ್ಲಿಸುತ್ತಿದ್ದಾರೆ. ಹಾಗಿದ್ದರೆ ಆ ಬೇವಿನ ಮರ ಇರೋದಾದರೂ ಎಲ್ಲಿ ಅಂತೀರಾ? ಇಲ್ಲಿದೆ ನೋಡಿ.
ಮುನ್ನೂರು ವರ್ಷದ ಹಳೆ ಬೇವಿನ ಮರದಲ್ಲಿ ಕಂಡುಬಂದ ಹಾಲ ರೂಪದ ಬಿಳಿಯ ದ್ರವ. davanagere ತಾಲೂಕಿನ ಕನಗೊಂಡನಹಳ್ಳಿ ಗ್ರಾಮದಲ್ಲಿ ಕಂಡುಬಂದ ಅಚ್ಚರಿ. ಗಣೇಶ ಚತುರ್ಥಿ ದಿನವೇ ಬೇವಿನ ಮರದಲ್ಲಿ ಪವಾಡ ಸೃಷ್ಟಿ. ಬೃಹದಾಕಾರವಾಗಿ ಬೆಳೆದು ನಿಂತಿರುವ ಬೇವಿನ ಮರ, ಮರದಿಂದ ಹೊರಹೊಮ್ಮುತ್ತಿರುವ ಹಾಲ ರೂಪದ ಬಿಳಿಯ ದ್ರವ. ಬಿಳಿಯ ದ್ರವ ಕಂಡು ಇದು ದೇವಿಯ ಪವಾಡ ಎಂದು ಮರಕ್ಕೆ ಪೂಜೆ ಸಲ್ಲಿಸುತ್ತಿರುವ ಗ್ರಾಮಸ್ಥರು. ಈ ದೃಶ್ಯ ಕಂಡು ಬಂದಿದ್ದು davanagere ತಾಲೂಕಿನ ಕನಗೊಂಡನಹಳ್ಳಿ ಗ್ರಾಮದಲ್ಲಿ. ಹೌದು, ಗ್ರಾಮದ ಮರಡಿ ಕೆಂಚಮ್ಮ ದೇವಸ್ಥಾನದ ಬಳಿ ಬೃಹತ್ ಬೇವಿನ ಮರವಿದ್ದು, ಈ ಮರವು ಸುಮಾರು ಮುನ್ನೂರು ವರ್ಷದ ಹಳೆಯದಾಗಿದ್ದರೂ ಇಂದಿಗೂ ಬಲಿಷ್ಠವಾಗಿ ಬೆಳೆದು ನಿಂತಿದೆ. ಆದರೆ ಇದೀಗ ಈ ಬೇವಿನ ಮರವೇ ಎಲ್ಲರ ಆಕರ್ಷಣೆಯ ಕೇಂದ್ರವಾಗಿದೆ. ಏಕೆಂದರೆ ಗಣೇಶ ಚತುರ್ಥಿಯ ದಿನವೇ ಈ ಬೇವಿನ ಮರದಲ್ಲಿ ಪವಾಡ ಸೃಷ್ಟಿಯಾಗಿದೆ. ಬೆಳಗ್ಗೆಯಿಂದಲೇ ಬೇವಿನ ಮರದಲ್ಲಿ ಹಾಲ್ನೊರೆಯ ರೂಪದ ದ್ರವ ಹೊರಬರುತ್ತಿದ್ದು, ಇದನ್ನು ಕಂಡು ಗ್ರಾಮಸ್ಥರು ಅಚ್ಚರಿಗೊಂಡಿದ್ದಾರೆ. ಅಲ್ಲದೆ ಬೇವಿನ ಮರಕ್ಕೆ ಪೂಜೆ ಸಲ್ಲಿಸುತ್ತಿದ್ದಾರೆ. ಮರದಲ್ಲಿ ದ್ರವಣ ಬರಲು ಮರಡಿ ಕೆಂಚಮ್ಮ ದೇವಿಯ ಪವಾಡವೇ ಕಾರಣವಾಗಿದೆ ಎಂದು ಗ್ರಾಮಸ್ಥರು ನಂಬಿದ್ದಾರಲ್ಲದೆ ಈ ಬೇವಿನ ಮರದಲ್ಲಿ ಹರಿದು ಬರುತ್ತಿರುವ ದ್ರವವು ಸಿಹಿಯಾಗಿದ್ದು ಗ್ರಾಮಸ್ಥರಲ್ಲಿ ಆಶ್ಚರ್ಯ ಉಂಟು ಮಾಡಿದೆ.
ಇದು ಬೇವಿನ ಮರ, ಇದು ಮುನ್ನೂರು ವರ್ಷದ ಹಳೆ ಮರ. ಇದು davanagere ತಾಲೂಕು, davanagere ಜಿಲ್ಲೆ, ಕನಗೊಂಡನಹಳ್ಳಿ ಗ್ರಾಮ ಇದು. ಇದು ಶ್ರೀ ಮರಡಿ ಕೆಂಚಮ್ಮ ದೇವಸ್ಥಾನ ಅಂತ ಗ್ರಾಮ ದೇವತೆ. ಆ ಗ್ರಾಮ ದೇವತೆ ದೇವಸ್ಥಾನದ ಮರ ಇದು ಬೇವಿನ ಮರ ಅಂತ. ಈಗ ಆದಿ ಈಗ ಮುನ್ನೂರು ವರ್ಷ ನಾನ್ನೂರು ವರ್ಷದಿಂದನೂ ದೇವಸ್ಥಾನ ಇಲ್ಲೇ ಇರೋದು. ಮರ ಮಾತ್ರ ಈಗ ನಾವು ಹಿರಿಯರು ಯಜಮಾನ್ರು ಕೇಳಿದ್ರು, ನಾವು ಸಣ್ಣವ್ರಿದ್ದಾಗ ಹಿಂಗೆ ಇತ್ತು ಹಿಂಗೆ ಇತ್ತು ಅಂತಾರೆ. ಹಂಗಾಗಿ ಒಂದು ಮುನ್ನೂರು ವರ್ಷದ ಮರ ಅಂತ ಅಂದಾಜು ವಹಿಸಿದೀವಿ ಅದನ್ನ. ಇದ್ರಾಗೆ ಬೇವಿಂದು ಹಾಲ್ದು ನೊರೆ ಥರ ಹಾಲು ಬರ್ತಾಯಿದೆ. ಇದರಲ್ಲಿ ಪ್ರತಿದಿನ ಏನಪ್ಪ ಅಂದ್ರೆ ಈಗ ಎರಡು ಮೂರು ದಿನ ಆಯ್ತು, ಈಗ ಎರಡು ದಿನದಿಂದ ಈ ನೊರೆ ಥರ ಹಾಲು ಬರ್ತಾ ಐತಿ. ಆ ಬೇವಿನ ಮರದಲ್ಲೂ ಹಾಲು ಬರ್ತಾ ಇದೆಯಲ್ಲ ಅಂತ ಹೇಳಿ ಎಲ್ಲ ಜನಗಳಿಗೆ ಒಂದು ಸ್ವಲ್ಪ ಗಾಬರಿಯಾಗಿ ಗಾಬರಿಯಾಗಿ ಎಲ್ಲ ಇದನ್ನು ಬಂದರು. ಎಲ್ಲ ದೇವ್ರನ್ನೆಲ್ಲ ಕೇಳಿ ಇದು ಮಾಡಿದ್ಮೇಲೆ ಅದೆಲ್ಲ ಅಮೃತನೇ, ಏನು ತೊಂದರೆ ಇಲ್ಲ ಅಂತ ಹೇಳಿದರು. ಅದೆಲ್ಲ ಟೇಸ್ಟ್ ಕೂಡ ಮಾಡಿ ನೋಡಿದ್ದಾರೆ ಜನಗಳು. ಒಂದು ಸ್ವಲ್ಪ ಸ್ವೀಟಾಗೇ ಐತಿ, ಒಂದು ಸ್ವಲ್ಪ ಬೇವಿನ ಒಗರು ಐತಿ, ಆದರೂ ಒಳ್ಳೆಯದು ಅಂತ ಹೇಳ್ತಿದಾರೆ ಎಲ್ಲ ಊರಿಗೆಲ್ಲ ಒಳ್ಳೆಯದು ಅಂತ ಹೇಳ್ತಿದ್ದಾರೆ.
ಅದು ನಿನ್ನೆ ನಿನ್ನೆ ಆರು ಗಂಟೆಯಿಂದ ನಮಗೆ ಕಾಣಿಸ್ಕೊಳತ್ರಿ. ಮೇಘ ಒಂದು ಸ್ವಲ್ಪ ಕಾಣಿಸ್ಕೊಳತ್ತು, ಅದು ನಮಗೆ ಯಾರಿಗೂ ಕಣ್ಣಿಗೆ ಬಿದ್ದಿಲ್ಲ. ನಿನ್ನೆ ಆರು ಗಂಟೆಯಿಂದ ಎಲ್ಲರೂ ಬಂದು ಎಲ್ಲ ಅಣಕ ಮಾಡಿಸ್ಕೊಂಡು ಎಲ್ಲ ನೋಡಿ ನೋಡಿ ಹೋಗಿದಾರೆ. ಪಕ್ಕದ ಹಳ್ಳಿಯವರು ಎಲ್ಲರೂ ಓಟ್ರು ಬಂದು ನೋಡಿ ಹೋಗಿದಾರೆ. ಇದು ಏನು ಅನ್ನೋದು ನಮಗೆ ಒಂದು ಸ್ವಲ್ಪ ಗಾಬರಿ ಆಗಿಬಿಟ್ಟಿತ್ತು. ಅಂದರೆ ನಾವು ಮತ್ತು ದೇವ್ರು ಅಲ್ಲಿ ಇಲ್ಲಿ ಕೇಳಿಸ್ಬೇಕು, ಮತ್ತು ಇದು ಏನು ತೊಂದರೆ ಯಾಕತ್ತೋ ಏನೋ, ನಾಳೆ ಒಳ್ಳೇದಾಗ್ತದೋ ಅಂತ ನಾವು ಕೇಳಿಸ್ಬೇಕು ಅಂತಂದು ಇದನ್ನ ಅಣಿ ಮಾಡಿದ್ದೀವಿ. ಅದಕ್ಕೆ ಮತ್ತು ಟಿ ವಿ ಲೈನಿಗೆ ಕೊಡೋಕೆ ಇದು ಮಾಡಿದೇವೆ ರೀ. ಇಲ್ಲ, ಎಂದೂ ಬಂದಿಲ್ಲ ರೀ. ನಾವು ಇಪ್ಪತ್ನಾಲ್ಕು ಗಂಟೆ ಇಲ್ಲೇ ಇರ್ತೇವಲ್ಲ, ಯಾವಾಗಲೂ ಬಂದಿಲ್ಲ ರೀ. ಅಂದ್ರೆ ಎರಡು ಮರ ಒಂದು ಸ್ವಲ್ಪ ಒಣಗಿದ್ದವು ರೀ ಅವು. ಆ ಕಡೆ ಬಿಟ್ಟು ಈ ಕಡೆಯಿಂದ ಒಂದು ಸ್ವಲ್ಪ ಭಾಳ ಜಾಸ್ತಿ ಆಗೈತೆ ಈಗ.
ಅಣ್ಣ, ಇದು ಬೇವಿನ ಮರ ಅಂದೇಳಿ ಇದು ಸುಮಾರು ನಮ್ಮ ಅಜ್ಜಿ ಅಜ್ಜಿ ಅಜ್ಜ ಅಮ್ಮ ಅಂತನೂ ಪುರಾತನ ಮರ ಇದು. ಇನ್ನು ಹೆಚ್ಚು ಕಮ್ಮಿ ಮುನ್ನೂರು ಮುನ್ನೂರೈವತ್ತು ವರ್ಷದ ಮರ ಇದು. ಇದು ಫಸ್ಟ್ ಟೈಮ್ ಬರ್ತಾರೆ ಈ ಥರ. ನಿನ್ನೆ ಬೆಳಗ್ಗೆ ಮೂರು ಗಂಟೆ ನಾಲ್ಕು ಗಂಟೆ ಸುಮಾರು ಬೆಳಗಿನ ಜಾವ ಬಂದಿಂದ ಜನ ಬೆಳಗ್ಗೆ ಎದ್ದು ನೋಡಿದ ಜನ ಗಾಬರಿ ಬಿಟ್ರು, ಇದು ಯಾಕೆ ಹಿಂಗೆ ಬರ್ತೈತೆ ಅಂತಂದೇಳಿ. ಹೌದ್ರಾ? ಹಾಗಾಗಿ ಬರ್ತಾರೆ ನೋಡಿ ಜನ ಎಲ್ಲ ಬಂದು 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 ನೋಡ್ತಾ ಇದಾರೆ, ಏನು ವಿಶೇಷ, ಏನು ತೊಂದರೆ, ಊರಿಗೆ ತೊಂದರೆ ಆಗತ್ತೋ, ಏನು ನೋವಾಗತ್ತೋ, ಏನೋ ಗೊತ್ತಾಗ್ತಿಲ್ಲ. ಅದು ಸುಮಾರು ಕಡೆ ದೇವ್ರ ಪರ ಕೇಳಿಸಿದಾಗ ಹೇಳ್ತೀವೆಲ್ಲ ಊರಿಗೆ ಒಳ್ಳೇದಾಗತ್ತೆ ಹಂಗೆ ಅಂದೇಳಿ ಹೇಳ್ಯಾರಂತೆ. ನೋಡೋಕೆ ಮುಂದೆ ಏನಾಗತ್ತೆ ಗೊತ್ತಿಲ್ಲ. ಇದು ಬರಕತ್ತೆ ಇವತ್ತು ಟೂ ಡೇಸ್ ಆಗ್ತದೆ, ಹಂಗೇನಿಲ್ಲ, ತೊಂದರೆ ಏನು ಆಗ್ತಾ ಇಲ್ಲ ಇದರಿಂದ. ಫಸ್ಟಿಂದ ನಾವು ಹುಡ್ರು ಇಲ್ಲಿ ಹುಡ್ರಿದ್ರಿ, ಹುಡ್ರಿದ್ರು, ಹಿರಿಯ ನಾಗರಿಕರಿದ್ರು, ಬಂದು ಇದೇನು ಹಿಂಗೆ ಬರ್ತೈತಲ್ಲ ಅಂದೇಳಿ ಮತ್ತೆ ಜನಕ್ಕೆ ಸುದ್ದಿ ಕೊಟ್ಮೇಲೆ ಅವಾಗ ಅದು ಅವರು ಬಂದು ಎಲ್ಲ ಜನ ನೋಡಕತ್ ಬಿಟ್ರೆ. ಇದು ಎಲ್ಲ ಇಲ್ಲಿ ಮಂಟಪ ಗಣಪತಿ ಮಂಟಪ ಕಟ್ಟಕತ್ತಣ್ಣ. ಹುಡ್ರು ನೋಡಿ ಇದ್ಯಾಕೆ ಹಿಂಗೆ ಬರ್ತೈತೆ ಹುಡ್ರು ತಿಳಿಸ್ಯಾರ, ಹುಡ್ರಿದ್ದು ಜನಕ್ಕೆ ಗೊತ್ತಾಗೈತಿ.
ಬೇವಿನ ಮರದಲ್ಲಿ ಸೃಷ್ಟಿಯಾಗಿರುವ ಪವಾಡವನ್ನು ಕಂಡು ಗ್ರಾಮಸ್ಥರು ಬೇವಿನ ಮರಕ್ಕೆ ವಿಶೇಷ ಪೂಜೆಯನ್ನು ಸಲ್ಲಿಸುವ ಮೂಲಕ ಬೇವಿನ ಮರದ ಪವಾಡದ ದೃಶ್ಯವನ್ನು ಕಣ್ತುಂಬಿಕೊಳ್ಳುತ್ತಿದ್ದಾರೆ. ಗಣೇಶನ ಚತುರ್ಥಿ ದಿನವೇ ಇಂತಹ ವಿಶೇಷ ಪವಾಡ ಕಂಡು ಬಂದಿದ್ದು ಗ್ರಾಮಸ್ಥರಲ್ಲಿ ಅಚ್ಚರಿ ಮೂಡಿಸಿದೆ. ಬೇವಿನ ಮರದಲ್ಲಿ ಸಿಹಿಯಾದ ದ್ರವ ಹರಿದು ಬರುತ್ತಿರುವುದನ್ನು ಕಂಡು ಗ್ರಾಮಸ್ಥರು ಇದೇನು ದೇವಿಯ ಲೀಲೆಯೋ ಅಥವಾ ಪವಾಡವೋ ಎಂದು ಮರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಭಕ್ತಿ ಸಮರ್ಪಿಸುತ್ತಿದ್ದಾರೆ.
ಗಣಪತಿ ಮಂಟಪ ಕಟ್ತಿದ್ವಿ ನಾವು ಮೊನ್ನೆ ನೈಟು. ಅವಾಗ ಇದು ಹೆಂಗಾಯ್ತು ಅಂತಂದರೆ ಹಾಲು ಬರ್ತಾಯಿತ್ತು. ನಾವು ಇದು ಏನು ಸೌಂಡ್ ಅಂತ ನೋಡೋಕೆ ಬಂದರೆ ಇದು ಹಾವಿನ ಶಬ್ದ ಬರುತ್ತಲ್ಲ, ಬುಸ್ ಬುಸ್ ಅಂತ ಆ ರೀತಿ ಸೌಂಡ್ ಆ ರೀತಿ ಸೌಂಡ್ ಬರ್ತಾಯಿತ್ತು. ನಾವು ಇದು ಏನಂತ ನೋಡಿಬಿಟ್ಟು ಊರಿನ ಹಿರಿಯ ನಾಗರಿಕರಿಗೆಲ್ಲ ಹೇಳಿದ್ವಿ, ಇದು ಯಾಕೋ ಈ ರೀತಿ ಸೌಂಡ್ ಬರ್ತಾಯಿದೆ, ಇದು ಏನು ನೋಡಿರಿ ಹಂಗೆ ಹಿಂಗೆ ಅಂತಂದು. ಇದು ಸುಮಾರು ಒಂದು ಮುನ್ನೂರು ಮುನ್ನೂರೈವತ್ತು ವರ್ಷದ ಮರ ಇದು. ಆಮೇಲೆ ಹಿರಿಯರೆಲ್ಲ ಬಂದು ದೇವಸ್ಥಾನಕ್ಕೆಲ್ಲ ಹೋಗಿ ದೇವ್ರನ್ನೆಲ್ಲ ಕೇಳಿಸಿದ್ರು. ಊರಿಗೆಲ್ಲ ಒಳ್ಳೆಯದಾಗೈತೆ, ಇದೇನು ಕೆಟ್ಟದೇನಲ್ಲ, ಅಭಿಷೇಕ ಮಾಡಿಸ್ಬೇಕಂತಂದು ಹೇಳಿದ್ರು ಸರ್. ಸರ್ ಇದು ಮೂರು ದಿನ ಆಯ್ತು ಕಂಟಿನ್ಯೂ ಚೆಲ್ಲಾಕತ್ತಿ. ನಾವೇನು ಮಂಟಪ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ವಲ್ಲ, ಅವತ್ತಿದ್ದನು ಸುಮ್ಮನೆ ಬರ್ತಾನೆ ಐತೆ.
ಭಾಳ ದಿನದ ಮರ, ನಾವು ಯಾವ ಕಾಲದಾಗೂ ನೋಡಿಲ್ಲ ಇದನ್ನು. ಈಗ ಬಂದ್ರದ ಹಾಲು ಈ ಸುತ್ತಮುತ್ತ ಹಳ್ಳ್ಯಾಗೂ ನಮಗೆ ಗೊತ್ತಿಲ್ಲ. ಹ್ಞೂ ಈಗ ಒಂದು ಮುನ್ನೂರು ವರ್ಷದ ಮರನ ಅಂದ್ರೆ ತಪ್ಪಾಗ್ಲಾರ್ದು. ಆ ನಮ್ಮವ್ವನ ಮಹಿಮೆ ಏನೈತೆ ಏನೋ, ಊರಾಗಿರೋರು ಎಲ್ಲರೂ ಅದು ಏನು ಅನ್ನೋದು ಅರಿಯಂಗಿಲ್ಲ. ಏನು ಒಳ್ಳೇದ್ಕೆ ಏನು ಕೆಡ್ಕಿಗೋ ಅಂತ ಕೇ ಅಂತಾರೆ. ಅದು ಏನು ಅನ್ನೋದು ಮರ್ಮಿನ ತಿಳಿದಿಲ್ಲ. ಆ ನಮ್ಮವ್ವ ಒಳ್ಳೇದು ಮಾಡಕ್ಕೆ ಬಂದ್ರೆ ಒಳ್ಳೇದಾಗಲಿ.
ಇದು ಕನಗೊಂಡಳ್ಳಿ ಗ್ರಾಮ ಅಂತೇಳಿ. ಇದು ಎಂದೂ ನಾವು ನೋಡಿಲ್ಲ ಈ ಥರ. ಇದೊಂಥರ ಪವಾಡ ಅದ್ಭುತ ಅಂತಲೇ ಹೇಳ್ಬೋದು ನಾವಿಲ್ಲಿ. ನಾವು ಮೊನ್ನೆಯಿಂದ ನೋಡಿ ನಿನ್ನೆಯಿಂದ ನೋಡ್ತಾ ಇದ್ದೀವಿ ಇದನ್ನು. ದೇವ್ರ ಮಹಿಮೆನೋ ಅಥವಾ ಪವಾಡನೋ, ಕೆಲವರು ಸೈಂಟಿಫಿಕ್ ಅಂತಾರೆ, ಇದು ಪವಾಡ ಅಂತಲೇ ಹೇಳ್ಬೇಕಾಗುತ್ತೆ.
ಸೈಂಟಿಫಿಕ್ ಆದರೆ ಸ್ವಲ್ಪ ಇದಾಗಿ ಇದಾಗ್ಬೋದು, ಬಟ್ ಕಂಟಿನ್ಯೂಯಸ್ ಆಗಿದೆ ಇದು. ಇಲ್ಲಿ ಮರಡಿ ಕೆಂಚಮ್ಮನ ಪವಾಡ ಅಂತಲೇ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ತುಂಬ ಪವರ್ಫುಲ್ ಗಾಡ್ ಆಗಿರೋದ್ರಿಂದ ಈ ಥರ ಕಾಣಿಸ್ಕೊಂಡಿದೆ. ಅದೇ ಸರ್, ಇದೇ ಫಸ್ಟ್ ಟೈಮ್ ನಮಗೆಲ್ಲ ಒಂಥರ ಶಾಕಿಂಗ್ ನ್ಯೂಸ್ ಅನಿಸುತ್ತೆ ಇದು. ನಾವೆಲ್ಲೋ ಟಿ ವಿಲೋ ಎಲ್ಲೋ ಅಂತ ಕಾಲ್ಪನಿಕವಾಗಿ ನೋಡ್ತಿದ್ವಿ ಇದನ್ನು, ಬಟ್ ಇದನ್ನು ನಾವು ಲೈವಲ್ಲಿ ನೋಡೋದ್ರಿಂದ ಒಂಥರ ಏನೋ ಖುಷಿ ಆಗುತ್ತೆ.
ಒಟ್ಟಾರೆಯಾಗಿ ಬೇವಿನ ಮರದಲ್ಲಿ ಹಾಲ್ನೊರೆಯಂತೆ ದ್ರವ ಹರಿದು ಬರುತ್ತಿದ್ದು, ಇದು ಪ್ರಕೃತಿಯ ವಿಸ್ಮಯವೋ ಅಥವಾ ಪವಾಡವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಜನರು ಬೇವಿನ ಮರದಲ್ಲಿ ಬರುತ್ತಿರುವ ದ್ರವವನ್ನು ಕಣ್ತುಂಬಿಕೊಳ್ಳುತ್ತಿರೋದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.